ಆಮೆನ್.
ದೇವರ ಮಾತನ್ನ ಕೇಳಿ ಯೆಹೋವನ ಅಪ್ಪಣೆಯಂತೆ ನೋಹನು ಮಾಡಿದನು. ಆಮೇನ್, ಹಲ್ಲೆಲೂಯಾ. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ನಿನ್ನ ಜೀವಿತದಲ್ಲೂ ಅಷ್ಟೇ, ಏನಾದ್ರೂ ಕಟ್ಟು ಅಂತ ಹೇಳಿದ್ರೆ, ಏನಾದ್ರೂ ಮಾಡು ಅಂತ ಹೇಳಿದ್ರೆ ಮಾಡ್ರೆ. ಕಟ್ಟುವಾಗ ಮಾಡುವಾಗ ದೇವರ ಅದನ್ನ ಏನಾದ್ರೂ ಮಾಡುವಾಗ ಲೋಕದ ಕಣ್ಣಿಗೆ ವಿಚಿತ್ರವಾಗಿ ಕಾಣಿಸ್ತಾ ಇದೆ. ಅಲ್ಲೆಲೂಯ. ಇವ್ರೇನು ಇವ್ರು ಇಷ್ಟು ಅಂತೇಳಿ, ಇವ್ರೇನು ಇವ್ರು ಇಷ್ಟು ಬಿಲ್ಡಪ್ ಮಾಡ್ತಾ ಇದ್ದಾರೆ ಅಂತೇಳಿ ಲೋಕದ ಕಣ್ಣಿಗೆ ವಿಚಿತ್ರವಾಗಿ ಕಾಣಿಸುತ್ತೆ. ಬಟ್ ದೇವರ ಕಣ್ಣಿಗೆ ದೇವರ ಮಾತನ್ನ ನೀನು ನೆರವೇರಿಸ್ತಾ ಇದೀಯಾ ಎಂಬುದಾಗಿ ದೇವರು ನೋಡಿ ಮೆಚ್ಚುವಾತನಾಗಿರ್ತಾನೆ. ಆಮೇನ್, ಹಲ್ಲೆಲೂಯಾ. ಹೊರಗಿನವರಿಗೆ ವಿಚಿತ್ರವಾಗಿ ಕಾಣಿಸುತ್ತೆ. ನೀನು ದ- ನೀನು ಆರಾಧನೆ ಮಾಡೋದು, ನೀನು ಪ್ರಾರ್ಥನೆ ಮಾಡೋದು, ಕೈಗಳನ್ನೆತ್ತಿ ಆರಾಧಿಸುವುದು, ನೀನು ಪರಿಶುದ್ಧನಾಗಿರುವುದು, ಕೆಟ್ಟದನ್ನ ನೋಡದೆ ಇರುವಂತದ್ದು, ಕೆಟ್ಟದನ್ನ ಬಯಸದೇ ಇರುವಂತದ್ದು, ಕೆಟ್ಟವರ ಸಹವಾಸಕ್ಕೆ ಹೋಗದೆ ಇರುವಂತದ್ದು ಒಂದು ವಿಚಿತ್ರನೇ ವಿಚಿತ್ರವಾಗಿ ಕಾಣಿಸ್ತಾ ಇರ್ಬೋದು. ಬಟ್ ಒಂದು ದಿನ ಬರುತ್ತೆ, ಅವರೆಲ್ಲರೂ ನಾಶವಾಗ್ತಾರೆ, ನಿನ್ನೂ ನಿನ್ನ ಕುಟುಂಬದವರು ಮಾತ್ರ ಬದುಕ್ತಾರೆ. ಗಟ್ಟಿಯಾಗಿ ಚಪ್ಪಾಳೆ ನೋಡೋಣ. ಹಲ್ಲೆಲೂಯಾ. ಆತನು ಏನ್ ಹೇಳ್ತಾರೆ ಅದನ್ನ ಮಾಡೋದನ್ನ ಕಲಿಬೇಕು. ಆಮೇನ್.